ತುಲಾ ರಾಶಿಯ ಎಲ್ಲ ಸ್ತ್ರೀಯರಿಗೆ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ತುಲಾ ರಾಶಿಯ ಜೂನ್ ತಿಂಗಳ masa bhavishya ಅಂದ್ರೆ ಶುಭ ವಿಚಾರಗಳು, ಎಚ್ಚರಿಕೆಗಳು ಎಲ್ಲವೂ ಸಹ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಈಗ ನಾನು ವಿಶೇಷವಾಗಿ ತುಲಾ ರಾಶಿಯ ಸ್ತ್ರೀಯರಿಗೋಸ್ಕರ ಜುಲೈ ತಿಂಗಳ masa bhavishya only for ladies ಒಂದು ವಿಶೇಷವಾದಂತಹ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ದಯವಿಟ್ಟು ಪ್ರತಿಯೊಬ್ಬ ತುಲಾ ರಾಶಿಯ ಸ್ತ್ರೀಯರಿಗೂ ವಿಡಿಯೋ ರೀಚ್ ಆಗಬೇಕಾದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಆದಷ್ಟು ಜಾಸ್ತಿ ಶೇರ್ ಮಾಡಿ, ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಗ್ರಹಸ್ಥಿತಿಗಳನ್ನೆಲ್ಲವೂ ಸಹ ನಾನು ಆಗ್ಲೇ ಹೇಳಿದ್ದೇನೆ. ಈಗ ಡೈರೆಕ್ಟ್ ಆಗಿ ವಿಚಾರಕ್ಕೆ ಬಂದ್ಬಿಡ್ತಾನೆ. ಮೊದಲನೆಯ ವಿಚಾರ ತುಲಾ ರಾಶಿಯ ಸ್ತ್ರೀಯರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, 6ನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರ ಗ್ರಹ ಹೋಗ್ತಾನೆ. 6ನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರ ಅಂದ್ರೆ 10ನೇ ಮನೆಗೆ ಶುಕ್ರ ಗ್ರಹ ಹೋಗ್ತಾನೆ. ಸೊ 16ನೇ ತಾರೀಕು ತನಕ ಅಂದ್ರೆ 6ನೇ ತಾರೀಕಿಂದ 16ನೇ ತಾರೀಕಿನ ತನಕ ನಿಮಗೆ ಸ್ತ್ರೀಯರಿಗೆ ಅಂದ್ರೆ ಜಾಬ್ಗೆ ಹೋಗ್ತಕ್ಕಂಥ ಕೆಲಸಕ್ಕೆ ಹೋಗ್ತಕ್ಕಂಥ ಸ್ತ್ರೀಯರಿಗೆ ಬಹಳ ವಿಶೇಷವಾದಂಥ ಅವಕಾಶಗಳಿದಾವೆ. ಅಂದ್ರೆ ಈಗ ಸ್ಯಾಲ್ರಿ ಹೈಕ್ ಮಾಡಬೇಕು ಅಂತ ಏನಾದ್ರು ಕೇಳೋಂಗಿದ್ರೆ, ಅಥವಾ ಜಾಬ್ನಲ್ಲಿ ಏನಾದ್ರು ಲೋನ್ ಬೇಕಾಗಿದ್ರೆ, ಅಥವಾ ಕೆಲಸ ಇದ್ದವ್ರಿಗೆ ಕೆಲಸನೇ ಬೇಕು ಅಂತಾದ್ರೂ ಸಹ ಸ್ವಲ್ಪ ಜಾಸ್ತಿ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಆಗತ್ತೆ. ಆದ್ರೆ 16ನೇ ತಾರೀಕಿನ ನಂತರ ಉದ್ಯೋಗದಲ್ಲಿ ಹಂಗಿರಲ್ಲ. ಉದ್ಯೋಗದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬಿಡುತ್ತೆ. ಸ್ತ್ರೀಯರಿಗೆ ಮನೆಯಲ್ಲಿ ಪ್ರೆಷರೈಸ್ ಸ್ಟಾರ್ಟ್ ಆಗ್ಬಿಡುತ್ತೆ, ನಿನ್ ಕೆಲಸ ಬಿಟ್ಬಿಡು, ನಿನ್ ಕೆಲಸ ಬಿಟ್ಬಿಡು. ಅದರಲ್ಲೂ ವಿವಾಹಿತ ಸ್ತ್ರೀಯರಿಗಂತೂ ಗ್ಯಾರಂಟಿ ಶುರು ಆಗ್ಬಿಡುತ್ತೆ. ಯಜಮಾನ್ರು ಹೇಳ್ಬೋದು, ಅತ್ತೆ ಮಾವ ಹೇಳ್ಬೋದು, ನಿನ್ ಕೆಲ್ಸಕ್ಕೆ ಹೋಗೋದು ಬೇಡ, ಮಗು ನೋಡ್ಕೊಳಕ್ಕಾಗಲ್ಲ, ಏನು ಇದು ಈ ತರ. ಸೊ ಏನೋ ಒಂದು ಯಾರೋ ಒಬ್ರು ಅತ್ತೆ ಮಾವನೋ ಯಜಮಾನ್ರೋ ಎಲ್ಲ ಒಂದ್ ಕಡೆ ಅವರಿಗೆ ಕೆಲಸ ಬಿಡು ಕೆಲಸ ಬಿಡು ಅನ್ನತಕ್ಕಂಥದ್ದು ಸ್ತ್ರೀಯರಿಗೆ ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆ. ಪ್ರೆಷರ್ 16ನೇ ತಾರೀಕಿನ ನಂತರ ಸ್ವಲ್ಪ ಜಾಸ್ತಿ ಇದೆ. ಅಥವಾ ನೀವೇ ನಾನು ಕೆಲಸ ಬಿಟ್ಬಿಡ್ತೀನಿ, ನನ್ನ ಕೆಲಸಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಆಶ್ಚರ್ಯ ಏನಿಲ್ಲ. ಬಟ್ ನನ್ನ ಅನಿಸಿಕೆ ಹೇಳ್ತೇನೆ ನಿಮಗೆ, ರವಿ ಆರಾಧನೆ ಮಾಡ್ಕೊಳ್ಳಿ, ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡಿ, ಖಂಡಿತವಾಗಿ ಏನು ಸಮಸ್ಯೆ ಆಗ್ಲಿಕ್ಕಿಲ್ಲ. ಇನ್ನು ಎರಡನೇ ಪ್ರಮುಖವಾದಂತಹ ವಿಚಾರ ಸ್ತ್ರೀಯರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವೃಷಭಕ್ಕೆ ಕುಜ 12ನೇ ತಾರೀಕು, ಜುಲೈ 12ನೇ ತಾರೀಕು ವೃಷಭ ರಾಶಿಗೆ ಕುಜಗ್ರಹ ಬರ್ತಾನೆ. ಸೊ ಅಲ್ಲಿಗೆ ವಿವಾಹಿತ ಸ್ತ್ರೀಯರು, ವಿವಾಹಿತ ತುಲಾರಾಶಿಯ ಸ್ತ್ರೀಯರಿಗೆ ಯಜಮಾನರಿಗೆ ಸ್ವಲ್ಪ ಆರೋಗ್ಯ ಬಾಧೆ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅಥವಾ ಎಲ್ಲರೂ ಹೋಗಿ ಏನಾದ್ರು ಈ ಚಿಕ್ಕ ಪುಟ್ಟ ಆಕ್ಸಿಡೆಂಟ್ಸ್ಗಳಾಗುವಂಥದ್ದು, ಅಥವಾ ಆರೋಗ್ಯ ಹಾಳಾಗ್ತಕ್ಕಂಥದ್ದು, ಏನೋ ಒಂದು ಸಮಸ್ಯೆ ಮಾಡ್ಕೊಳ್ತಾರೆ ಅನ್ನೋದು ಕಂಡುಬರುತ್ತೆ. ಯಾಕಂದ್ರೆ ಮಾಂಗಲ್ಯ ಸ್ಥಾನ ಅಷ್ಟಮ ಸ್ಥಾನಕ್ಕೆ ಕುಜ ಸಂಚಾರ ಆಗ್ತಾ ಇದೆ ಅಂತಂದಾಗ ಅದು ವಿವಾಹಿತ ಸ್ತ್ರೀಯರಿಗೆ ಖಂಡಿತವಾಗಿ ಅಷ್ಟು ಉತ್ತಮ ಕಾರಕವಾಗಿರುತ್ತೆ ಅಲ್ಲ ಅಂತ. ಸೊ ಅದರಿಂದ ಸ್ವಲ್ಪ ಯಜಮಾನರು ಎಲ್ಲರೂ ನಾನು ಲಾಂಗ್ ಏನೋ ಬೈಕಲ್ಲಿ ಹೋಗ್ತಕ್ಕಂಥದ್ದು, ಕಾರಲ್ಲಿ ಏನೋ ಲಾಂಗ್ ಟ್ರಾವೆಲ್ಸ್ ಮಾಡ್ತಾ ಇರ್ತಾರೆ ಅಂದ್ರೆ ಅನಿವಾರ್ಯತೆ ಇದ್ರೆ ದೊಡ್ಡ ದೊಡ್ಡ ಟ್ರಾವೆಲ್ಸ್ ಆದ್ರೂ ಮಾಡ್ಲಿ, ಚಿಕ್ಕ ಪುಟ್ಟ ಸುಮ್ಮನೆ ಹಿಂಗೊಂದಿಷ್ಟು ಟ್ರಾವೆಲ್ಸ್ಗಳು ಮಾಡ್ಕೊಂಬರ್ತೀನಿ, ಓಡಾಟ ಮಾಡ್ಕೊಂಬರ್ತೀನಿ ಅಂತಂದ್ರೆ 12ನೇ ತಾರೀಕು ನಂತರ ಸ್ವಲ್ಪ ಹುಷಾರಾಗಿರಕ್ಕೆ ಹೇಳ್ಬೇಕು ಅವರಿಗೆ. ರಿಸ್ಕ್ ತಗೊಂಡು ಅವರೇ ಗಾಡಿ ಓಡಿಸ್ಕೊಂಡು ಸ್ವಲ್ಪ ರಿಸ್ಕ್ ಕಡಿಮೆ ಮಾಡ್ಕೊಳ್ಬೇಕು, ಅದ್ರ ಬಗ್ಗೆ ಗಮನ, ಇದ್ರ ಬಗ್ಗೆ ಸ್ವಲ್ಪ ಇದು ಮಾಡಿ.
ಇನ್ನು ಮೂರನೇ ಬಹಳ ಪ್ರಮುಖವಾದಂಥ ವಿಚಾರ ಸ್ತ್ರೀಯರಿಗೆ, ತುಲಾರಾಶಿಯ ಸ್ತ್ರೀಯರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಈ ವಿದ್ಯುತ್ ಉಪಕರಣಗಳನ್ನ ನೀವು ಬಳಸ್ತಿರಲ್ಲ, ಈಗ ವಾಷಿಂಗ್ ಮೆಷಿನ್ ಎಲೆಕ್ಟ್ರಿಕ್ ಆಗಿರುತ್ತೆ, fridge electric, mixie electric, gas ಕೆಲವ್ರದಂತೂ electric ಇರುತ್ತೆ, ಏನಂದ್ರೆ ಮೊಬೈಲಲ್ಲೂ ಎಲೆಕ್ಟ್ರಿಕ್. ಈ ವಿದ್ಯುತ್ ಉಪಕರಣಗಳನ್ನ ಬಳಸುವಾಗ ಏನು ಸ್ನಾನದ ಮನೆಯಲ್ಲೂ ಸಹ ಎಲೆಕ್ಟ್ರಿಕ್ ಕರೆಂಟ್ನಲ್ಲಿ ನೀರು ಬಿಸಿ ಮಾಡೋದನ್ನು ಬಳಸ್ತಿರ್ತೀರಿ. ಸೊ ಸ್ತ್ರೀಯರು ಬಹಳ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಗಮನಿಸಿ, ಮೊದಲ ವಾರ ಹಾಗೂ ಎರಡನೇ ವಾರ ಹೆಚ್ಚು ಕಡಿಮೆ ಸ್ವಲ್ಪ ವಿದ್ಯುತ್ ಉಪಕರಣಗಳಿಂದ ಸ್ವಲ್ಪ ಸಮಸ್ಯೆ ಆಗುವಂತಹದ್ದು, ಬೆಂಕಿ ವಿಚಾರದಲ್ಲಿ ಕುದಿಯುವ ಎಣ್ಣೆ ಅಡಿಗೆ ಮನೆಯಲ್ಲಿ, ಬೆಂಕಿ, ವಿದ್ಯುತ್ ಉಪಕರಣಗಳು, ಮೊಬೈಲ್ ಚಾರ್ಜ್ ಹಾಕೊಂಡ್ರೆ ರಾತ್ರಿ ದಿಂಬತ್ರ ಇಟ್ಕೊಂಡ್ ಮಲ್ಕೊಳ್ಳೋದು ಎಲ್ಲ ಅವಾಯ್ಡ್ ಮಾಡೋದು, ಬಹಳ ಹುಷಾರಾಗಿರ್ಬೇಕು. ಯಾಕೆಂದ್ರೆ 7ನೇ ಮನೇಲಿ ಕುಜ, 8ನೇ ಮನೇಲಿ ಕುಜ, ಅದು 7, ಮೊದಲು 7 ಆಮೇಲೆ 8, ಸೊ ಅಷ್ಟು ಉತ್ತಮ ಅಲ್ಲ. ಸೊ ಅದರಿಂದ ದಯವಿಟ್ಟು ಸ್ತ್ರೀಯರೆಲ್ಲ ಹೇಳ್ತಾ ಇದ್ದೀನಿ, ಗಮನಿಸ್ಕೊಳ್ಳಿ. ನಿಮಗೆ ಒತ್ತಡ ಇರುತ್ತೆ, ಬೆಳಗಾದ ತಕ್ಷಣ ಎಲ್ಲಿ ಅಡುಗೆ ಮಾಡಬೇಕು, ಇದು ಮಾಡಬೇಕು, ಮಕ್ಕಳನ್ನ ಕಳಿಸ್ಬೇಕು, ಯಜಮಾನರನ್ನ ಕಳಿಸ್ಬೇಕು, ಮನೆ ಎಲ್ಲ ಕೆಲಸ ಇರುತ್ತೆ. ಆದರೆ ಎಲ್ಲ ಎಷ್ಟೇ ಒತ್ತಡಗಳಿರಲಿ, ನಾನು ಹೇಳಿದ ಈ ಪಾಯಿಂಟ್ಸ್ನ ಗಮನದಲ್ಲಿ ಇಟ್ಕೊಳ್ಳಿ, ಆಯ್ತಲ್ವಾ? ಒಳ್ಳೇದಾಗ್ಲಿ. ಇನ್ನು ನಾಲ್ಕನೇ ಪ್ರಮುಖವಾದಂಥ ವಿಚಾರ ಸ್ತ್ರೀಯರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ, ತುಲಾರಾಶಿಯ ಸ್ತ್ರೀಯರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಬುಧಗ್ರಹ ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೆ 19ನೇ ತಾರೀಕು. 19ನೇ ತಾರೀಕಿನ ನಂತರ ನಿಮ್ಮ ಭಾಗ್ಯಾಧಿಪತಿಯಾದಂತಹ ಬುಧಗ್ರಹ ಲಾಭಕ್ಕೆ ಬರ್ತಾನೆ ಅಂತಂದಾಗ, ತವರು ಮನೆಯಲ್ಲಿ ನಿಮ್ಮ ತಂದೆಯವರು ಏನಾದರೂ, ವಿವಾಹಿತ ಸ್ತ್ರೀಯರಿಗೆ ಅವರ ತಂದೆಯಿಂದ ಸ್ವಲ್ಪ ಅನುಕೂಲಗಳಾಗುವ ಸಾಧ್ಯತೆ ಜಾಸ್ತಿ ಇದೆ. ಅಂದ್ರೆ ನಿಮಗೆ ಏನೋ ಒಂದು ಬೇಕು, ನಿಮ್ಮ ತಂದೆಯವ್ರನ್ನ ಕೇಳಿದಿರಾ ಅಂದ್ರೆ 19ನೇ ತಾರೀಕಿನ ನಂತರ, ಅಂದ್ರೆ ಜುಲೈ ತಿಂಗಳ 4, 3 ಹಾಗೂ 4ನೇ ವಾರ ಇದೆಯಲ್ಲ, ಸೊ ಆ ಸಮಯದಲ್ಲಿ ನಿಮ್ಮ ತಂದೆಯವ್ರು ನೀವೇನು ಕೇಳಿದ್ರೆ ಅದನ್ನ ಕೊಡಿಸ್ತಾರೆ ಅಂತ ಕಂಡು ಬರ್ತಾರೆ. ಅಂದ್ರೆ ಈಗ ಅರ್ಜೆಂಟಾಗಿ ಏನೋ ಒಂದು ವ್ಯವಸ್ಥೆ ಆಗಬೇಕು, ಯಜಮಾನ್ರ ಕೈಲಿ ಆಗಲ್ಲ, ನಿಮ್ಮ ಕೈಲೂ ದುಡ್ಡಿಲ್ಲ ಅಥವಾ ಏನೂ ಇಲ್ಲ ಅಂದಾಗ ಆಸರೆ ಯಾರು? ಹೆಣ್ಣು ಮಕ್ಕಳಿಗೆ ತಂದೆನೇ ಅಲ್ವೇ. ಸೊ ಅದರಿಂದ ತಂದೆ ಮನೆ, ತವರು ಮನೆ, ತಂದೆ ಮನೆ, ತಂದೆಯವ್ರ ಹತ್ರ ಕೇಳ್ತೀರಾ, ಇದಾ ಏನೋ ನನಗೆ ಒಂದು ಸ್ವಲ್ಪ ಆಗಬೇಕು ಅಂತ, ತಂದೆಯವರು ನಿಮಗೆ ಅದೊಂದು ಸಹಾಯ ಮಾಡಿ ಕೊಡ್ತಾರೆ, ಖಂಡಿತವಾಗಿ ಹೆಲ್ಪ್ ಮಾಡ್ತಾರೆ. ಅದ್ರ ಬಗ್ಗೆ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಒಳ್ಳೇದಾಗಲಿ. ಅಕಸ್ಮಾತ್ ಏನಾದ್ರು ತಂದೆ ಜೊತೆ ಜಗಳ ಮನಸ್ತಾಪಗಳು ಮಾಡಿದ್ರು ಕೂಡ ನೀವೇ ಒಂದು ಹೆಜ್ಜೆ ಬಗ್ಬಿಟ್ಟು ತಪ್ಪಾಯಿತು ಅನ್ನೋ ಹತ್ರ ಅಪ್ಪನ ಹತ್ರ ಸಾರಿ ಕೇಳ್ಬಿಟ್ರೆ ಆಗೋಯ್ತಪ್ಪ, ಸಾಧಿಸ್ದೇನೆ ಸ್ವಲ್ಪ, ಒಳ್ಳೇದಾಗ್ಲಿ. ನಿಮ್ಮ ಅಪ್ಪನ ಗುಣ ನಿಮ್ಗೆ ಹೆಂಗಿದ್ರು ಗೊತ್ತಿರುತ್ತಲ್ವಾ, ಖಂಡಿತ ಏನ್ ತೊಂದರೆ ಇಲ್ಲ. ಐದನೇ ಪ್ರಮುಖವಾದಂಥ ವಿಚಾರ ತುಲಾರಾಶಿಯ ಸ್ತ್ರೀಯರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವ್ಯಯಾಧಿಪತಿಯಾದಂತಹ ಬುಧ ಲಾಭದಲ್ಲಿರ್ತಾನೆ ಹಾಗೂ ನಿಮಗೆ ಗುರುಗ್ರಹ ಅಷ್ಟಮದಲ್ಲಿ ಕುಜಯುತಿಯಾಗಿ ಇರ್ತಾನೆ. ಸೊ ಬಂಗಾರದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಈ ಬಂಗಾರನ ಅಡಮಾನ ಇಡಬೇಕಾದಂತಹ ಪರಿಸ್ಥಿತಿ ಬರ್ತಕ್ಕಂಥದ್ದು, ಅಥವಾ ಆಲ್ರೆಡಿ ಅಡಮಾನ ಇಟ್ಟಿರಂಥ ಬಂಗಾರಕ್ಕೆ ನೋಟಿಸ್ಗಳು ಬರ್ತವೆ. ಅಂದ್ರೆ ನೀವು ಕಟ್ಟಿಲ್ಲ, ಇದು ಕಟ್ಟಿಲ್ಲ, ಅದನ್ನ ನಾವು ಇದಕ್ಕೆ ಆಕ್ಷನ್ಗೆ ಹಾಕ್ಬಿಡ್ತೀವಿ, ಅದು ಇದು ಅಂತ. ಸೊ ಅದರಿಂದ ಸ್ವಲ್ಪ ಈ ಬಂಗಾರದ ವ್ಯವಹಾರಗಳು ಸ್ವಲ್ಪ ತಲೆ ಬಿಸಿ ಆಗಲಿದೆ. ಸೊ ಯಾರ ಥರ ನೀವು ಬಂಗಾರ ತಗೊಂಡಿದ್ರೆ ಅದಕ್ಕೊಂದು ಹೇಳ್ಬಿಡ್ತೀನಿ, ದಯವಿಟ್ಟು ಜುಲೈ ತಿಂಗಳಲ್ಲಿ ಏನು ಆಷಾಢ ಎಲ್ಲ ಬರುತ್ತೆ, ಅದು ಫಂಕ್ಷನ್ಸ್ ಬರಲ್ಲ. ಬಟ್ ಈ ಹೆಣ್ಣು ಮಕ್ಳು ಏನು ಮಾಡ್ತಾರೆ, ಒಂದೊಂದ್ಸಲ ಅಕ್ಕಪಕ್ಕದವ್ರು ಬಂಗಾರ ಇಸ್ಕೊಂಡರು ನೆಕ್ಲೆಸ್ ಹಾಕೊಂಡು ಹೋಗಿ ಬರೋದೆಲ್ಲ ಮಾಡ್ತಾರೆ. ಅದೆಲ್ಲ ಮಾಡಬೇಡಿ. ಯಾರ ಹತ್ರ ಬಂಗಾರ ಮಾತ್ರ ಇಸ್ಕೋಬೇಕಂದ್ರೆ ಈ ತಿಂಗಳಲ್ಲಿ ನಿಮಗೊಂದು ಸ್ವಲ್ಪ ಈ ಏನೋ ಬಂಗಾರ ಕಳೆದುಕೊಳ್ಳುವ ಅಥವಾ ಹಾಳು ಮಾಡಿಕೊಳ್ಳುವ, ತುಂಡು ಕಟ್ಟಾಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಆಮೇಲೆ ಈ ಗೋಲ್ಡ್ ಲೋನ್ ಇದೊಂದು ಸ್ವಲ್ಪ ತಲೆನೋವು ತರಿಸಬಹುದು. ಸೊ ಅದರಿಂದ ಗೋಲ್ಡ್ ವಿಚಾರದಲ್ಲೂ ಸ್ವಲ್ಪ ವಿಶೇಷವಾಗಿರ್ಬೇಕು. ನಿಮ್ಮ ಗೋಲ್ಡ್ ಸಮಸ್ಯೆ ಪರಿಹಾರಕ್ಕೂ ನಾವು ವಿಶೇಷ ಪರಿಹಾರವನ್ನು ಮಾಡ್ತಾ ಇದ್ದೇವೆ ಇದೇ ತಿಂಗಳು. ಸೊ ಆದ್ರಿಂದ ಈ ಜುಲೈ ತಿಂಗಳಲ್ಲಿ ಸೊ ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಈ ಜುಲೈ ತಿಂಗಳ ಸಮಸ್ಯೆಗಳ ಪರಿಹಾರ ಅಂತ ಅಲ್ಲ, ಸಾಮಾನ್ಯವಾಗಿ ನಿಮ್ಮ ಸ್ತ್ರೀಯರ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಒಂದು ವಿಶೇಷವಾದ ಪರಿಹಾರ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಇದು ಬರೀ ಜುಲೈ ಅಂತಲ್ಲ, ಮುಂದಕ್ಕೂ ಬರ್ತದೆ. ವಿಶೇಷವಾದ ಪರಿಹಾರ ಜುಲೈ 5ನೇ ತಾರೀಕು. ಜುಲೈ 5ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಬಂದಿದೆ. ಸೊ ಶುಕ್ರವಾರ ಅಮಾವಾಸ್ಯೆ ಬಹಳ ವಿಶೇಷ. ಸೋಮವಾರ ಹಾಗೂ ಶುಕ್ರವಾರ. ಸೋಮವಾರ ಬಂದಾಗ ಅಮಾ ಸೋಮವತಿ ಅಂತ ಕರಿತೀವಿ. ಶುಕ್ರವಾರ ಅಮಾವಾಸ್ಯೆ ಅಂದರೆ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಒಂದು ದೇವಿ ಆರಾಧನೆ ಮಾಡಲಿಕ್ಕೆ ಪವರ್ಫುಲ್ ಆಗಿರ್ತಕ್ಕಂಥ ದಿವಸ. ಸೊ ಅವತ್ತಿನ ದಿವಸ ನಾವು ಬಹಳ ವಿಶೇಷವಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ. ಬಹಳ ವಿಭಿನ್ನವಾದಂತಹದ್ದು, ಆ ಶತ್ರು ಮನಸ್ಥಿತಿಯನ್ನೇ ಬದಲಾಯಿಸ್ತಕ್ಕಂಥದ್ದು. ಅಂದರೆ ನಿಮ್ಮ ಶತ್ರುಗಳೇನಿರ್ತಾರೆ, ನಿಮಗೆ ತೊಂದರೆ ಕೊಡಬೇಕು ಅಂದ್ಕೊಂಡಿರ್ತಾರೆ, ಮಾಟ ಮಂತ್ರ, ದೃಷ್ಟಿದೋಷ, ಏನೇ ನಿಮಗೆ ಬೆನ್ನಿಗೆ ಚೂರಿ, ಏನು ಬೇಕಾದ್ರೆ ಸಮಸ್ಯೆ ಕೊಡುವಂಥ ಶತ್ರುಗಳಿರ್ತಾರಲ್ಲ, ಸೊ ಅವರ ಮನಸ್ಸನ್ನೇ ಬದಲಾಯಿಸ್ತಕ್ಕಂಥ ಶಕ್ತಿ, ಕಟ್ಟಿ ಹಾಕ್ತಕ್ಕಂಥದ್ದು, ಶತ್ರುಗಳ ಕೈ ಕಟ್ಟಿ ಹಾಕ್ತಕ್ಕಂಥ, ಮನಸ್ಸನ್ನು ಕಟ್ಟಿ ಹಾಕ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಇರುವಂಥದ್ದು ಬಗಳಾಮುಖಿ ದೇವಿ. ಆ ಶತ್ರು ನಿಗ್ರಹ ಬಗಳಾಮುಖಿ ಅಮ್ಮನವರ ಒಂದು ವಿಶೇಷ ಹೋಮವನ್ನು ಮಾಡ್ತೇವೆ. ಶತ್ರು ನಿಗ್ರಹ ಬಗಳಾಮುಖಿ ಅಮ್ಮನವರ ವಿಶೇಷ ಹೋಮವನ್ನು ಮಾಡಿ ಒಂದು ವಿಶೇಷವಾದಂತಹ ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನು ಕೊಡ್ತಾ ಇದ್ದೇವೆ. ಈ ರಕ್ಷಾ ಕವಚ ನಿಮಗೆ ಈ ಥರ ಒಂದು ಬಾಕ್ಸ್ನಲ್ಲಿ ಹಾಕಿ ಕೊಡ್ತೇವೆ. ಈ ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚ ಏನಿದೆಯಲ್ಲ, ಇದು ನೀವೆಲ್ಲರೂ ಸಹ ಸ್ತ್ರೀಯರು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ ಯಾವಾಗಲೂ ಸಹ, ಗೊತ್ತಲ್ವಾ? ಅದು ನಿಮಗೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಪೀರಿಯಡ್ಸ್ 3 ಡೇಸ್ ಮಾತ್ರ ಬೇಡ. ಈಗ ನಾಳೆ ಇವತ್ತು ಪೀರಿಯಡ್ಸ್ ಆಗ್ಬಿಡ್ಬೋದು, ನಾಳೆ ಪೀರಿಯಡ್ಸ್ ಆಗ್ಬಿಡ್ಬೋದು ಅಂತ ಅನುಮಾನ ಇದ್ದರೆ ದೇವ್ರ ಮನೇಲಿ ಇಟ್ಬಿಡಿ. ಅದನ್ನು ಹೊರತುಪಡಿಸಿ ಬೇರೆ ಎಲ್ಲ ನಿಮ್ಮ ಹ್ಯಾಂಡ್ ಬ್ಯಾಗ್, ಉದ್ದ ಹ್ಯಾಂಡ್ ಬ್ಯಾಗ್ ಪರ್ಸ್ ಇಟ್ಕೊಂಡಿರ್ತೀರಲ್ಲ, ಅದ್ರಲ್ಲೇ ಇಟ್ಕೊಂಡಿರಿ. ಫಾರ್ ಸಪೋಸ್ ಅಲ್ಲಿ ಇಟ್ಕೊಳಕ್ಕೆ ಆಗದೆ ಇರತಕ್ಕಂಥವ್ರು, ಕ್ಯಾರಿ ಮಾಡೋಕೆ ಆಗದೆ ಇರತಕ್ಕಂಥವ್ರು ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಬಹುದು. ಅಷ್ಟಧಾತು ಅಷ್ಟದಿಗ್ಬಂಧನ ಒಂದು ರಕ್ಷಾ ಕವಚ ಇದು ನಿಮಗೆ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು. ಇದರಲ್ಲಿ ನಾವು ಶತ್ರು ನಿಗ್ರಹ ಬಗಳಾಮುಖಿ ಹೋಮದಲ್ಲಿ ಇದನ್ನು ಎನರ್ಜೈಸ್ ಮಾಡ್ತೇವೆ. ಅಷ್ಟೇ ಅಲ್ಲ, ಬಂಗಾರದ ವಿಚಾರ ನಾನು ವಿಡಿಯೋದಲ್ಲಿ ಸಹ ನಿಮ್ಗೆ ಹೇಳಿದ್ದೇನೆ. ಅಡಮಾನ ಇಟ್ಬಿಟ್ಟಿದ್ದೀರಾ, ಬಂಗಾರ ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ, ಅಥವಾ ಅನಿವಾರ್ಯವಾಗಿ ಬಂಗಾರ ಅಡ ಇಡಬೇಕಾದ ಪರಿಸ್ಥಿತಿ ಬರ್ತಾ ಇದೆ, ಅಥವಾ ಬಂಗಾರ ಇದೆ ಸಾಕಾಗ್ತಾ ಇಲ್ಲ, ಯಾವುದೋ ಮದುವೆ ಇದೆ, ಫಂಕ್ಷನ್ ಇದೆ, ಬಂಗಾರ ಖರೀದಿ ಮಾಡುವ ಯೋಗ ಬೇಕು, ಇನ್ನುವೇ ಬಂಗಾರ ಕಳೆದೋಗಿದೆ ಸಿಗಬೇಕು, ಅಥವಾ ಈ ಬಂಗಾರದ ವಿಚಾರವಾಗಿ ಬಹಳಷ್ಟು ಚಿಂತೆ ಇರ್ತದೆ ಸ್ತ್ರೀಯರಿಗೆ. ಸೊ ನಿಮ್ಮ ಎಲ್ಲ ಬಂಗಾರದ ಸಂಬಂಧಿತವಾದ ಚಿಂತೆಗಳ ಪರಿಹಾರಕ್ಕೆ ಸ್ವರ್ಣಾಕರ್ಷಣ ಭೈರವ ಹೋಮ ಅಂತ ಒಂದು ಬಹಳ ವಿಶೇಷವಾದ ನಿಗೂಢವಾದ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ. ಈ ಹಿಂದೆ ನಾವು ಮಾಡಿದಾಗ ಒಂದೆರಡು ಬಾರಿ ಮಾಡಿದಾಗ ಬಹಳಷ್ಟು ಜನ ನನಗೆ ಒಳ್ಳೆ ಪಾಸಿಟಿವ್ ಇದು ಕೊಟ್ಟಿದ್ದಾರೆ. ಗುರುಳೇ, ನಮ್ಮ ಬಂಗಾರದ ಸಮಸ್ಯೆ ಪರಿಹಾರ ಆಗಿದೆ ಗುರುಳೇ, ಸ್ವರ್ಣಾಕರ್ಷಣ ಭೈರವ ಹೋಮದ ಭಸ್ಮಧಾರಣೆ ಇತ್ಯಾದಿಗಳಿಂದ ಅಂತ. ಸೊ ನಮ್ಮ ಈ ಒಂದು ಅಷ್ಟಧಾತು ಅಷ್ಟದಿಗ್ಬಂಧನ ಒಂದು ರಕ್ಷಾ ಕವಚದಲ್ಲಿ ನಾವು ಸ್ವರ್ಣಾಕರ್ಷಣ ಭೈರವ ಹೋಮದಲ್ಲಿ ಇದು ಎನರ್ಜೈಸ್ ಮಾಡಿರ್ತೇವೆ. ಸೊ ಇದು ಇಟ್ಕೊಂಡಾಗ ನಿಮ್ಮ ಜೊತೆಗೆ ಮನೇಲಿ ದೇವ್ರ ಮನೇಲೇ ಇಟ್ಕೊಂಡಿರಿ ಅಥವಾ ನಿಮ್ಮ ಪರ್ಸಲ್ಲೇ ಇಟ್ಕೊಂಡಿರಿ, ಯಾವುದೇ ಆಗಿರಲಿ, ಸೈಡ್ ಬ್ಯಾಗಲ್ಲಿ ಎಲ್ಲರೂ ಬೇಕಾದ್ರೆ ಇಟ್ಕೊಂಡಿರಿ, ಅದ್ರ ಯಾವುದೇ ಆಗಿರಲಿ, ಇದು ನಿಮಗೆ ಬಂಗಾರದ ವಿಚಾರದಲ್ಲೂ ನಿಮ್ಗೆ ಅನುಕೂಲ ಮಾಡಿಕೊಡುತ್ತೆ. ಫಾರ್ ಸಪೋಸ್ ನಿಮ್ಮ ಹತ್ರ ಇರೋ ಬಂಗಾರದ ಮೇಲೆ ಎಲ್ಲರದ್ದು ದೃಷ್ಟಿ ಬಿದ್ದು ಕೂಡ ಆ ದೃಷ್ಟಿ ದೋಷವೂ ಪರಿಹಾರ ಮಾಡಿಕೊಡುತ್ತೆ. ಯಾವುದೋ ಸರ್ ಒಂದು ಯಾವುದೋ ಒಂದು ಉಂಗುರ ಚೈನ್ ಹಾಕೊಂಡ್ರೆ ದೃಷ್ಟಿ ಆಗ್ಬಿಡುತ್ತೆ ಗುರುಗಳೇ ಅಂದರೆ ಅದು ಪರಿಹಾರ ಮಾಡಿಕೊಡುತ್ತೆ. ಬಂಗಾರ ಅಡ ಇಟ್ಬಿಟ್ಟಿದ್ದೀನಿ, ಬಿಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ಬೇಕಂದ್ರೆ ಸ್ವರ್ಣಾಕರ್ಷಣ ಭೈರವ ಎನರ್ಜೈಸ್ ಆಗುತ್ತಲ್ಲ, ಅದಷ್ಟು ನಿಮ್ಗೆ ಬೇಗ ಆ ಬಂಗಾರ ಬಿಡಿಸ್ಕೊಳ್ಳೋ ರೀತಿಯಲ್ಲಿ ದೈವಾನುಗ್ರಹ ಆಗಲಿ ಅಂತ ನೋಡ್ಕೋತೆ. ಇದ್ರ ಜೊತೆಗೆ ಆರೋಗ್ಯ ಬಾಧೆಗಳು, ಯಾವುದೇ ವಿಧದ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಬೇಕು. ಯಾಕೆಂದರೆ ಈ ಪೀರಿಯಡ್ಸ್ ಪ್ರಾಬ್ಲಮ್ ಇರಬಹುದು, ಅಥವಾ ಬೇರೆ ಬೇರೆ ರೀತಿಯಾದಂಥ ಆರೋಗ್ಯ ವಿಶೇಷ ಸ್ತ್ರೀಯರಿಗೆ ಆರೋಗ್ಯ ಬಾಧೆ ಇರುತ್ತೆ. ಸೊ ಅದರಿಂದ ಯಾವುದೇ ರೀತಿಯಾದ ಆರೋಗ್ಯ ಬಾಧೆ ಇರ್ಬೋದು, ಅದಕ್ಕೆ ಮೃತ್ಯುಂಜಯ ಹೋಮ ಬಹಳ ವಿಶೇಷ. ಈ ಬಾರಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಬರೇ ಮೃತ್ಯುಂಜಯ ಅಲ್ಲ, ಅದರಲ್ಲೇ ವಿಭಿನ್ನವಾದ ಕಾಲ ಮೃತ್ಯುಂಜಯ ಶಾಂತಿ ಹೋಮ ಅಂತ ಒಂದು ವಿಶೇಷವಾದ ಹೋಮ ಇದೆ. ಆ ಕಾಲ ಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಂದ್ರೆ ಎಂಥ ದೊಡ್ಡ ಸಮಸ್ಯೆ ಇದ್ರೂ ಕೂಡ ಪರಿಹಾರವಾಗಬೇಕು. ಆರೋಗ್ಯ ಬಾಧೆ ಎಂತಹ ಎಂತಹ ದೊಡ್ಡ ಆರೋಗ್ಯ ಬಾಧೆ ಇದ್ರೂ ಸಹ ಅದು ಪರಿಹಾರವಾಗಬೇಕು ಅಂತ ನಾವು ಕಾಲಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಇನ್ನು ಅವಿವಾಹಿತ ಸ್ತ್ರೀಯರು ನಿಮಗೆ ವಿವಾಹದ ವಿಚಾರದಲ್ಲಿ ತೊಂದರೆ ಆಗ್ತಾ ಇದ್ರೆ ಅದು ಪರಿಹಾರವಾಗಬೇಕು. ಅಥವಾ ಮದುವೆ ಆಗೋಗಿದೆ, ಗಂಡ ಹೆಂಡತಿ ಜಗಳ ಮನಸ್ತಾಪಗಳು, ನಿಮ್ಮ ಯಜಮಾನರ ಜೊತೆ ನಿಮಗೆ ಜಗಳ ಮನಸ್ತಾಪಗಳು ಪರಿಹಾರವಾಗಬೇಕು. ಅದಕ್ಕೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಇನ್ನು ಗುರುದೋಷ ಇದ್ದರೆ ಗುರುಬಲ ಪ್ರಾಪ್ತಿಗೆ ಗುರು ಶಾಂತಿ ಹೋಮ, ಶನಿ ಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ ಎಲ್ಲ ಮಾಡ್ತಾ ಇದ್ದೇವೆ. ಈ ಎಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಈ ಒಂದು ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾರಕ್ಷಾ ಕವಚವನ್ನು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ನೋಡಿ. ಸ್ವರ್ಣಾಕರ್ಷಣ ಭೈರವ ಹೋಮ, ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಕಾಲಮೃತ್ಯುಂಜಯ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ. ಇಷ್ಟು ಹೋಮಗಳೆಲ್ಲ ಎನರ್ಜೈಸ್ ಮಾಡಿದಂಥ ಈ ವಿಶೇಷವಾದ ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾರಕ್ಷಾ ಕವಚವನ್ನ ನಿಮಗೆ ಕೊಡ್ತಾ ಇದ್ದೇವೆ. ಇದನ್ನು ನೀವು ಮತ್ತೆ ಪುನಃ ನೀವು ದೇವ್ರ ಮೇಲೆ ಇಟ್ಕೊಂಡು ನಿತ್ಯ ಪೂಜೆ ಮಾಡ್ಕೊಂಡು ಹೋದ್ರೂ ಆಗುತ್ತೆ. ಇಲ್ಲ ಈ ಥರ ನಾವು ಪ್ಯಾಕ್ ಮಾಡಿ ನಿಮಗೆ ಕೊಡ್ತಕ್ಕಂಥದ್ದಾದ್ರಿಂದ ಇದನ್ನು ನಿಮ್ಮ ಲೇಡೀಸ್ ನೀವು ನಿಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರು ಪರವಾಗಿಲ್ಲ. ಆ ಪೀರಿಯಡ್ಸ್ ಇರೋ 3-4 ದಿವಸ ಮಾತ್ರ ಇದನ್ನು ದೇವ್ರ ಮೇಲೆ ಇಟ್ಬಿಡಿ, ಇದನ್ನ ಇಟ್ಕೊಬಿಡೋಕೆ ಹೋಗ್ಬಿಡಿ, ಪವರ್ ಡೌನ್ ಆಗ್ಬಿಡುತ್ತೆ ಅಂತ ಅನ್ನೋ ಒಂದೇ ಕಾರಣಕ್ಕಷ್ಟೇ. ಅದನ್ನ ಹೊರತುಪಡಿಸಿ ಮಿಕ್ಕೆಲ್ಲ ದಿನಗಳು ನಿಮ್ಮ ಜೊತೆಗೆ ಇಟ್ಕೋಬೋದು ನೀವು, ಆಯ್ತಲ್ವಾ? ಇದಕ್ಕೆ ನೀವು ದೇವ್ರ ಮನೇಲಿ ಇಟ್ಕೊಂಡ್ರೆ, ಇದಕ್ಕೆ ಕುಂಕುಮಾರ್ಚನೆ ಮಾಡ್ಕೊಂಡ್ರೆ, ಆ ಕುಂಕುಮ ಹಣೆಗೆ ಇಟ್ಕೊಂಡ್ರೆ ಇನ್ನೂ ಪವರ್ಫುಲ್. ಅಥವಾ ನಾವೇ ಕುಂಕುಮಾರ್ಚನೆ ಮಾಡಿ ಕುಂಕುಮ ಪ್ರಸಾದ ಕಳಿಸ್ಕೊಡ್ತೀವಲ್ಲ, ಆ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ನಿಮ್ಮ ಹಣೆಯಲ್ಲಿ, ಹಾಗೂ ಪ್ರತಿಯೊಬ್ಬರು ಲೇಡೀಸು ವೈಯಕ್ತಿಕವಾಗಿ ನಿಮ್ಮ ಪರ್ಸ್ನಲ್ಲಿ ಲೇಡೀಸ್ ಬ್ಯಾಗಲ್ಲಿ ಇದೊಂದು ಅಷ್ಟದಿಗ್ಬಂಧನ, ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನ ನಿಮ್ಮ ಲೇಡೀಸ್ ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಳ್ತಕ್ಕಂಥದ್ದು ಇನ್ನೂ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದಾಗಿರುತ್ತೆ. ಸೊ ಖಂಡಿತವಾಗಿ ಒಳ್ಳೇದಾಗಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜುಲೈ 5ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ದಿವಸ ಬೆಳಗ್ಗೆ ಲೈವಲ್ಲಿ ನಾನೇ ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ, ಈ ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾರಕ್ಷಾ ಕವಚ ಇದನ್ನು ಎಲ್ಲದೂ ಸಹ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಿಮಗೆ ಕಳುಹಿಸಿಕೊಡುವ ವ್ಯವಸ್ಥೆಯನ್ನು ಮಾಡ್ತೇವೆ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಪೇಜನ್ನ ಫಾಲೋ ಮಾಡೋಕ್ಕೆ ಮರಿಬೇಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮರಿಬೇಡಿ. ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.